ಇತ್ತೀಚಿನ ದಿನಗಳಲ್ಲಿ ಬಾಗಿಲು ಹಾಕಿದ್ರೂ ಸಹ ಖತರ್ನಾಕ್ ಕಳ್ಳರು ತಮ್ಮ ಬುದ್ಧಿ ಉಪಯೋಗಿಸಿ ಕಳ್ಳತನ ಮಾಡಿ ಹೋಗುತ್ತಿರುವುದನ್ನ ನೀವು ನೋಡಿದ್ದೀರಿ, ಕೇಳಿದ್ದೀರಿ. ಆದ್ರೆ ಈ ಒಂದು ಸ್ಥಳದಲ್ಲಿ ಮಾತ್ರ ಮನೆಗಳಿಗೆ, ಅಂಗಡಿಗಳಿಗೆ, ಬ್ಯಾಂಕ್ಗಳಿಗೆ ಯಾವುದಕ್ಕೂ ಬಾಗಿಲೇ ಇಲ್ಲ. ಬಾಗಿಲು ಇಲ್ಲದಿದ್ರೂ ಸಹ ಇಲ್ಲಿ ಒಂದೇ ಒಂದು ಕಳ್ಳತನ ಪ್ರಕರಣವೂ ಕೂಡ ನಡೆದಿಲ್ಲ. ಹಾಗಾದ್ರೆ ಈ ಊರಿನಲ್ಲಿ ಏಕೆ ಯಾವುದೇ ಮನೆಗೂ, ಅಂಗಡಿಗಳಿಗೂ, ಬ್ಯಾಂಕ್ಗಳಿಗೂ ಬಾಗಿಲಿಲ್ಲ ಗೊತ್ತಾ? ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ಸಾಮಾನ್ಯವಾಗಿ ಯಾವುದೇ ಒಂದು ಜಾಗ ಅಥವಾ ಸ್ಥಳಕ್ಕೆ ಹೋದಾಗ ಭದ್ರವಾಗಿ ಬಾಗಿಲು ಹಾಕುವುದು ಸರ್ವೇ ಸಾಮಾನ್ಯ. ಇತ್ತೀಚಿನ ದಿನಗಳಲ್ಲಿ ಬಾಗಿಲು ಹಾಕಿದ್ರೂ ಸಹ ಖತರ್ನಾಕ್ ಕಳ್ಳರು ತಮ್ಮ ಬುದ್ಧಿ ಉಪಯೋಗಿಸಿ ಕಳ್ಳತನ ಮಾಡಿ ಹೋಗುತ್ತಿರುವುದನ್ನ ನೀವು ನೋಡಿದ್ದೀರಿ, ಕೇಳಿದ್ದೀರಿ. ಆದ್ರೆ ಈ ಒಂದು ಸ್ಥಳದಲ್ಲಿ ಮಾತ್ರ ಮನೆಗಳಿಗೆ, ಅಂಗಡಿಗಳಿಗೆ, ಬ್ಯಾಂಕ್ಗಳಿಗೆ ಯಾವುದಕ್ಕೂ ಬಾಗಿಲೇ ಇಲ್ಲ. ಇದು ನೀವು ನಂಬ್ತೀರಾ? ಒಂದೇ ಒಂದು ಮನೆಗೂ ಇಲ್ಲಿ ಬಾಗಿಲಿಲ್ಲ. ಬಾಗಿಲು ಇಲ್ಲದಿದ್ರೂ ಸಹ ಇಲ್ಲಿ ಒಂದೇ ಒಂದು ಕಳ್ಳತನ ಪ್ರಕರಣವೂ ಕೂಡ ನಡೆದಿಲ್ಲ ಗೊತ್ತಾ? ಇದು ಕೇಳೋದಕ್ಕೆ ನಿಮಗೆ ಅಚ್ಚರಿ ಅನಿಸಿದ್ರು ಇದು ಸತ್ಯ. ಹಾಗಾದ್ರೆ ಏನಿದು ಸ್ಟೋರಿ ನೋಡೋಣ ಬನ್ನಿ. ಮಹಾರಾಷ್ಟ್ರದ ಅಹಮದಾಬಾದ್ ನಗರ ಜಿಲ್ಲೆಯಲ್ಲಿ ನೆಲೆಸಿರುವ ಶನಿ ಸಿಂಗಣಾಪುರ ಎಂಬ ಹಳ್ಳಿ ದೈವಿಕ ಶಕ್ತಿಯ ಕೇಂದ್ರವಾಗಿದೆ. ಹೌದು, ಸುಮಾರು ನಾನೂರು ವರ್ಷಗಳಿಂದಲೂ ದೈವಿ ರಕ್ಷಣೆಯ ಮೇಲಿನ ಅಚಲ ನಂಬಿಕೆಗೆ ಜೀವಂತ ಸಾಕ್ಷಿಯಾಗಿದೆ ಈ ಊರು ಎಂದು ಹೇಳುವುದರಲ್ಲಿ ತಪ್ಪಿಲ್ಲ. ಶನಿ ಸಿಂಗಣಪುರ ಎಂಬ ಹೆಸರು ಬಂದದ್ದು ಹೇಗೆ ಗೊತ್ತಾ? ಆ ದಿನ ಆ ಊರಿನಲ್ಲಿ ಭಾರೀ ಮಳೆ. ಮಳೆಯ ರಭಸಕ್ಕೆ ಒಂದು ಕಲ್ಲು ತೇಲಿ ಬಂದು ಎರಡು ಮರಗಳ ನಡುವೆ ಸಿಕ್ಕಿಕೊಂಡಿತ್ತು. ನಂತರ ಅಲ್ಲಿಂದ ಹೋಗುತ್ತಿದ್ದ ಯುವಕನೊಬ್ಬ ನೀರು ಸರಾಗವಾಗಿ ಹರಿಯಲೆಂದು ಆ ಕಲ್ಲನ್ನು ತೆಗೆದು ಹಾಕಲು ಎಷ್ಟೇ ಪ್ರಯತ್ನಿಸಿದರೂ ಅದು ಅಲುಗಾಡಲಿಲ್ಲ. ಆಗ ಆ ಯುವಕ ಕಟ್ಟಿಗೆಯಿಂದ ಆ ಕಲ್ಲನ್ನು ಸರಿಸಲು ಮುಂದಾದನು. ಆಗ ಅಚ್ಚರಿಯಾಗಿ ಆ ಕಲ್ಲಿನಿಂದ ರಕ್ತ ಹರಿಯಲು ಆರಂಭಿಸಿತು. ಅದನ್ನು ನೋಡಿ ಭಯಗೊಂಡ ಯುವಕ ಆ ಕಲ್ಲನ್ನು ಬಿಟ್ಟು ಮನೆಗೆ ಓಡಿ ಹೋದನು. ನಂತರ ಕನಸಿನಲ್ಲಿ ಪ್ರತ್ಯಕ್ಷನಾದವನು ಸಾಕ್ಷಾತ್ ಶನಿದೇವ. ನಾನು ಶನಿದೇವ, ನನ್ನನ್ನು ನಿಮ್ಮ ಊರಿನಲ್ಲಿ ಸ್ಥಾಪಿಸಿ ಪೂಜೆ ಸಲ್ಲಿಸಿ ಎಂದು ದೇವರು ಹೇಳಿದಾಗ ಈ ವಿಷಯವನ್ನು ಯುವಕ ಊರಿನವರಿಗೆ ತಿಳಿಸ್ತಾನೆ. ನಂತರ ಊರಿನ ಜನರು ಬಂದು ಆ ಕಲ್ಲನ್ನು ಎತ್ತಲು ಎಷ್ಟೇ ಪ್ರಯತ್ನಿಸಿದರೂ ಅದು ಸಾಧ್ಯವಾಗಲಿಲ್ಲ. ಮತ್ತೆ ಯುವಕನ ಕನಸಿನಲ್ಲಿ ಶನಿದೇವ ಪ್ರತ್ಯಕ್ಷನಾಗಿ, ನಿಮ್ಮ ಊರಿನ ಯಾರಾದ್ರೂ ಸ್ವಂತ ಮಾವ ಅಳಿಯರು ಸೇರಿ ನನ್ನನ್ನು ಎತ್ತಿದರೆ ಮಾತ್ರ ನಾನು ಮೇಲಕ್ಕೆ ಬರುತ್ತೇನೆ ಎಂದು ಹೇಳಿದಾಗ ಅದರಂತೆ ಮಾವ ಮತ್ತು ಅಳಿಯ ಊರಿನವರ ಸಹಕಾರದಿಂದ ಆ ಕಲ್ಲನ್ನು ಎತ್ತುತ್ತಾರೆ. ನಂತರ ಅರ್ಧ ದಾರಿಗೆ ತಂದ ನಂತರ ಆ ಕಲ್ಲು ಮುಂದೆ ಸಾಗಲಿಲ್ಲ. ಯಾಕೆ ಗೊತ್ತಾ? ಆಗ ಊರಿನ ಜನರು ಅದೇ ಸ್ಥಳದಲ್ಲಿ ಆ ಕಲ್ಲನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲು ಆರಂಭಿಸ್ತಾರೆ. ಅಂದಿನಿಂದ ಇಂದಿನವರೆಗೂ ಪೂಜೆ ನಿರಂತರವಾಗಿ ನಡೆಯುತ್ತಾ ಬರ್ತಾ ಇದೆ. ಆದರೆ ಆ ಊರಿನಲ್ಲಿ ಯಾವುದೇ ಮನೆಗೂ, ಅಂಗಡಿಗೂ, ಬ್ಯಾಂಕಿಗೂ ಬಾಗಿಲಿಲ್ಲ ಎಂಬುದು ಒಂದು ವಿಸ್ಮಯದ ಸಂಗತಿ. ಹಾಗಾದ್ರೆ ಈ ಊರಿನಲ್ಲಿ ಏಕೆ ಯಾವುದೇ ಮನೆಗೂ, ಅಂಗಡಿಗಳಿಗೂ, ಬ್ಯಾಂಕ್ಗಳಿಗೂ ಬಾಗಿಲಿಲ್ಲ ಗೊತ್ತಾ? ಇದು ತಮಾಷೆಯಲ್ಲ, ಯಾವುದೇ ನಿರ್ಲಕ್ಷ್ಯವೂ ಕೂಡ ಅಲ್ಲ. ಇದು ಇಲ್ಲಿನ ಜನರ ಅಚಲ ನಂಬಿಕೆಯ ಸಂಕೇತವಾಗಿದೆ ಎನ್ನುವುದರಲ್ಲಿ ತಪ್ಪಿಲ್ಲ. ಶನಿ ಸಿಂಗನಾಪುರದ ಶನಿ ದೇವರು ತಪ್ಪು ಮಾಡಿದವರನ್ನು, ಕಳ್ಳತನ ಮಾಡಿದವರನ್ನು ಸುಮ್ಮನೆ ಬಿಡುವುದಿಲ್ಲ ಎಂಬ ಗಟ್ಟಿಯಾದ ನಂಬಿಕೆ ಗ್ರಾಮಸ್ಥರಲ್ಲಿ ಇದೆ. ತಪ್ಪು ಮಾಡಿದರೆ ಕಣ್ಣು ಕುರುಡಾಗುವುದು ಅಥವಾ ಭಾರೀ ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಆದ್ದರಿಂದ ಶನಿದೇವರು ತಪ್ಪು ಮಾಡಿದವರನ್ನು ತಕ್ಷಣವೇ ಶಿಕ್ಷಿಸುತ್ತಾರೆ ಎಂಬ ನಂಬಿಕೆ ಗ್ರಾಮಸ್ಥರಲ್ಲಿ ಗಟ್ಟಿಯಾಗಿ ನೆಲೆಸಿದೆ. ಹೀಗಾಗಿ ಇಲ್ಲಿ ಕಳ್ಳತನ ಅಥವಾ ಅಪರಾಧ ಸಂಭವಿಸುವ ಸಾಧ್ಯತೆಯೇ ಇಲ್ಲ ಎಂದು ನಂಬುತ್ತಾರೆ. ಮನೆಗಳಲ್ಲಿ ಬಾಗಿಲಿನ ಬದಲು ಸರಳ ಚೌಕಟ್ಟುಗಳ ಅಥವಾ ಪರದೆಗಳನ್ನು ಮಾತ್ರ ಬಳಸುವುದು ಇಲ್ಲಿನ ಪಾರಂಪರೆಯಾಗಿದೆ. ಇನ್ನು ಇಲ್ಲಿನ ಆಧ್ಯಾತ್ಮಿಕ ಶಕ್ತಿಯನ್ನು ನೋಡೋದಾದ್ರೆ ಶನಿ ದೇವರು ಶಿಸ್ತು, ನ್ಯಾಯ ಮತ್ತು ಕರ್ಮ ಫಲದ ಸಂಕೇತವಾಗಿದ್ದಾರೆ ಎಂದು ಭಕ್ತರು ನಂಬುತ್ತಾರೆ. ಈ ನಂಬಿಕೆಯೇ ಇಲ್ಲಿನ ಸಮುದಾಯದಲ್ಲಿ ಪ್ರಾಮಾಣಿಕತೆ ಮತ್ತು ಧರ್ಮನಿಷ್ಠೆಯನ್ನು ಖಚಿತಪಡಿಸುತ್ತದೆ. ದೈವಿ ಶಿಕ್ಷೆಯ ಭಯದಿಂದ ಹೊರಗಿನವರು ಸಹ ಈ ಹಳ್ಳಿಯ ಪವಿತ್ರತೆಯನ್ನು ಗೌರವಿಸುತ್ತಾರೆ. ಈ ಆಧ್ಯಾತ್ಮಿಕ ವಾತಾವರಣವೇ ಶನಿ ಸಿಂಗನಾಪುರ ಪ್ರಮುಖ ತೀರ್ಥಕ್ಷೇತ್ರವನ್ನಾಗಿ ಮಾಡಿದೆ. ಆದ್ದರಿಂದ ಸಾವಿರಾರು ಭಕ್ತರು ಆಶೀರ್ವಾದ ಪಡೆಯಲು ಮತ್ತು ಈ ವಿಶಿಷ್ಟ ಜೀವನ ಶೈಲಿಯನ್ನು ನೋಡಲು ಇಲ್ಲಿಗೆ ಬರ್ತಾರೆ. ಶನಿ ಸಿಂಗನಾಪುರದ ಮಹತ್ವ ಕೇವಲ ದೇವಸ್ಥಾನದಲ್ಲಷ್ಟೇ ಅಲ್ಲ, ಬಾಗಿಲಿಲ್ಲದ ಮನೆಗಳ ಜೀವಂತ ಪಾರಂಪರೆಯಲ್ಲಿಯೂ ಇದೆ. ಇದು ಗ್ರಾಮಸ್ಥರ ಅಚಲ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಆಧ್ಯಾತ್ಮಿಕತೆ ಹೇಗೆ ದೈನಂದಿನ ಜೀವನವನ್ನು ನಿಯಂತ್ರಿಸುತ್ತದೆಯೋ ಹಾಗೆ ಶಿಸ್ತು ಬೆಳೆಸಬಹುದು ಮತ್ತು ಅಪರಾಧ ರಹಿತ ಸಮಾಜವನ್ನು ನಿರ್ಮಿಸಬಹುದು ಎಂಬುದಕ್ಕೆ ಶನಿ ಸಿಂಗನಾಪುರ ದೇವಾಲಯ ಒಂದು ಶಕ್ತಿಯುತ ಉದಾಹರಣೆಯಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa T Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.